ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಮಗೆ ಟೆಸ್ಟುಗಳು ಹೋಮ್ ವರ್ಕ್ ಎಲ್ಲ ಜಾಸ್ತಿ ಇತ್ತು, ಅದ್ರಿಗೆ ಆಗಿಲ್ಲ. ಟೆಸ್ಟುಗಳೆಲ್ಲ ಕ್ಲೋಸ್ ಆಯಿತು ಇವಾಗ, ಅದ್ರಿಗೆ ಸ್ವಲ್ಪ ಫ್ರೀ ಇತ್ತು, ಅದ್ರಿಗೆ ವಿಡಿಯೋ ಮಾಡ್ತಾಯಿದ್ದೀವಿ. ಇಷ್ಟು ದಿನ ಮಾಡೋಕ್ಕಂತೂ ಆಗಿಲ್ಲ.
ಇವತ್ತು ಒಂದು ವಿಡಿಯೋ
ನನಗೆ ವಿಡಿಯೋ ಮಾಡಬೇಕಂದ್ರೆ ಕಾರಣ ನೀವೇ ಸ್ನೇಹಿತರೆ, ಯಾಕಂದರೆ ನನಗೆ 100 ಜನ ಸಬ್ಸ್ಕ್ರೈಬ್ಸ್ ಆಗಿದ್ದೀರಾ. ಹಾಗೆ ನನಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ. ನಾನು ಚಾನಲ್ ಮಾಡಿ ಒಂದು 4-5 ಮಂತ್ಸ್ ಆಯಿತು. ಅಂದರೆ ನನಗೆ 100 ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ. ನನಗೆ ಇವತ್ತು ತುಂಬ ಖುಷಿ ಆಗ್ತಾಯಿದೆ, ನೋಡ್ಬಿಡ್ತಾಯಿದೆ.
ಸಂತೋಷ.
ಎಲ್ರಿಗೂ ನನ್ನ ಹೃದಯಪೂರ್ವಕದ ನಮಸ್ಕಾರಗಳು. ಅಂದರೆ ಈ ಥರನೇ ವಿಡಿಯೋಗಳು ಮಾಡ್ತಾ ಇರ್ತೀನಿ. ಒಂದು ಒಳ್ಳೆ ಕಂಟೆಂಟು, ನಮ್ಮ ಹಳ್ಳಿಯ ಒಂದು ಪರಿಸರ ಹೇಗಿರುತ್ತೆ, ಹಳ್ಳಿ ಕಡೆ ಹೇಗಿರ್ತಾರೆ ಜನರು, ಅಂದು ಅಲ್ಲಿಯ ಬಗ್ಗೆ ಎಲ್ಲ ನಿಮಗೆ ಸ್ವಲ್ಪ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಹಾಗೆ ಸುತ್ತಮುತ್ತ ಹಳ್ಳಿಗಳು, ಪೇಟೆಗಳು, ದೇವಸ್ಥಾನಗಳು ಈ ಥರ ಇರ್ತಾವಲ್ಲ, ಯಾವುದೋ ಒಂದು ಕಂಟೆಂಟ್ ಇರುತ್ತೆ ಪ್ರತಿಯೊಂದು ಹಳ್ಳಿಯಲ್ಲೂ, ಎಲ್ಲಾದರೂ ಹೋಗಲಿ ಕಂಟೆಂಟ್ ಇರುತ್ತೆ. ನಾನು ಅದನ್ನೆಲ್ಲ ನಿಮಗೆ ವಿಡಿಯೋಗಳು ಮಾಡಿ ನಿಮಗೆ ನಾನು ಯೂಟ್ಯೂಬಲ್ಲಿ ಹಾಕ್ತಾ ಇರ್ತೀನಿ, ಅಪ್ಲೋಡ್ ಮಾಡಿ ಸಪೋರ್ಟ್ ಮಾಡಬೇಕು ನೀವೆಲ್ಲರೂ ಅಂತ.
ನನಗೆ ಇನ್ನೂ
ನನ್ನ ಚಾನಲ್ ಇಕ್ಕಿ ಒಂದು 4-5 ತಿಂಗಳೇ ಸ್ನೇಹಿತರೆ. ಅಂದರೆ ನಾನು ಒಂದು 3 ತಿಂಗಳು ಈ ಕಡೆನೇ ವಿಡಿಯೋಗಳು ಮಾಡಾಕ್ತಾ ಇರೋದು. ಬಟ್ ವಿಡಿಯೋಗಳಂತೂ ಜಾಸ್ತಿ ಏನು ಮಾಡಿಲ್ಲ, ಕಡಿಮೆನೇ ಆಗ್ತಾ ಇರೋದು. ಒಳ್ಳೆ ಒಳ್ಳೆ ಕಂಟೆಂಟಿಂದನೇ ಮಾಡ್ತಾಯಿದ್ದೀನಿ. ಬಟ್ ಅಂದರೆ ಇವತ್ತಿನ ವಿಡಿಯೋ ಮಾಡಬೇಕಂದ್ರೆ ಕಾರಣ ನೀವೇ ಸ್ನೇಹಿತರೆ. ಯಾಕಂದರೆ ನನಗೆ 100 ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ. ನನಗೆ ಇವತ್ತು ತುಂಬ ಖುಷಿ ಆಗ್ತಾಯಿದೆ, ಯಾಕಂದರೆ ನನ್ನ ಒಂದು ಕುಟುಂಬ ಥರ ನೀವು ಆಗಿದ್ರೆ ನನಗೆ ಸಬ್ಸ್ಕ್ರೈಬ್ಸು. ಈ ಪರವಾಗಿಲ್ಲ, ಒಳ್ಳೆ ಕಂಟೆಂಟು ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದೀರಾ, ಒಂದು ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ.
ಕಾಮೆಂಟ್ಸ್.
ಹೀಗೆ ನನಗೆ ಸಪೋರ್ಟ್ ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಆಗಬೇಕು ನನಗೆ. ಅಂದರೆ ಮಾನಿಟೈಸೇಷನ್ ಆನ್ ಆದರೆ ನಾನು ಇಡೀ ಅಂದರೆ ಕರ್ನಾಟಕದಲ್ಲಿ ಒಂದು ಹಳ್ಳಿ ಆಗಿರ್ಬೋದು, ಅಂದರೆ ಇರ್ತಾವಲ್ಲ ಹಳ್ಳಿಗಳಲ್ಲಿ ಒಂದು ಒಳ್ಳೆ ಒಳ್ಳೆ ವಿಶೇಷತೆ ಆ ಥರ ಇರ್ತಾವಲ್ಲ, ಅದರ ಒಂದು ವಿಡಿಯೋಗಳೆಲ್ಲ ಮಾಡಿ ನಿಮಗೆಲ್ಲ ಹಾಕಬೇಕು ಅಂತ ನನ್ನ ಒಂದು ಆಸೆ ಇದೆ. ನಾನು ಯೂಟ್ಯೂಬ್ ಮಾಡಬೇಕಂದ್ರೆ ನನ್ನ ಕಾರಣ ನನ್ನ ತಂದೆಯವರು. ನನ್ನ ತಂದೆಯವ್ರ ಸಪೋರ್ಟಿಂದಲೇ ನಾನು ಯೂಟ್ಯೂಬ್ನ ಮಾಡ್ತಾ ಇರೋದು. ಪ್ರತಿಯೊಂದು ವಿಷಯ ಆಗಿರಲಿ ನಮ್ಮ ತಂದೆನೇ ಹೇಳ್ಕೊಡ್ತಾರೆ ಈ ಥರ ಮಾಡಮ್ಮ ಅಂತ. ನಾನು ನಮ್ಮ ತಂದೆ ಸಪೋರ್ಟ್ ತಗೊಂಡು ವಿಡಿಯೋಗಳು ಮಾಡ್ತಾಯಿದ್ದೀನಿ. ನನಗೆ ಇನ್ನೂ ಸಬ್ಸ್ಕ್ರೈಬ್ಸ್ ಆಗಬೇಕು ಸ್ನೇಹಿತರೆ. ಅಂದರೆ 100 ಜನ ಆಗಿದ್ದೀರಾ, ಇನ್ನೂ ಆಗಬೇಕು. ಮಾನಿಟೈಸೇಷನ್ ಆನ್ ಆದಮೇಲೆ ನಾನು ಅಂದರೆ ಕರ್ನಾಟಕದಲ್ಲಿ ಪ್ರತಿಯೊಂದು ಮೂಲೆ ಮೂಲೆಯಲ್ಲಿರುವಂಥ ಹಳ್ಳಿಗಳು ಈ ಥರ ಒಳ್ಳೆ ಒಂದು ಕಾನ್ಸೆಪ್ಟ್ಸ್ ವಿಷಯಗಳನ್ನೆಲ್ಲ ನಿಮಗೆ ವಿಡಿಯೋಗಳು ಮಾಡಿ ಹಾಕಬೇಕಂತ ನಮ್ಮೊಂದು ಕಾನ್ಸೆಪ್ಟು. ಅಂದರೆ ಎಲ್ಲಾದರೂ ಆಗಲಿ ಒಂದು ವಿಶೇಷತೆ ಇರುತ್ತೆ ಪ್ರತಿಯೊಂದು ಹಳ್ಳಿದಲ್ಲೂ ಕೂಡ, ಒಂದು ಕಣ್ಮರೆ ಆಗುವಂತಹ ವಿಷಯಗಳು ಪ್ರತಿಯೊಂದು ವಿಷಯಗಳು ಇರ್ತವೆ. ಒಂದೊಂದು ಹಳ್ಳಿದಲ್ಲಿ ಸಿಗ್ತವೆ ನಮಗೆ ಮಾಡಿದ್ರೆ ಈ ಕಾನ್ಸೆಪ್ಟ್ ಸಿಗ್ತವೆ, ಸಿಗಲ್ಲ ಅಂತೇನಿಲ್ಲ. ಒಳ್ಳೆ ಒಳ್ಳೆ ಕಂಟೆಂಟ್ಸ್ ಕೂಡ ಸಿಗ್ತವೆ. ನೀವು ಸಪೋರ್ಟ್ ಮಾಡ್ಬೇಕು ಸ್ನೇಹಿತರೆ. ನೀವು ನಿಮ್ಮ ಸಪೋರ್ಟಿಂದನೇ ನಾವೆಲ್ಲ ವಿಡಿಯೋಗಳು ಮಾಡಬೇಕು. ನೀವು ಸಪೋರ್ಟ್ ಮಾಡಿದ್ರೆ ನಾವು ಎಲ್ಲ ಕಡೆನೂ ಹೋಗಿ ಒಳ್ಳೆ ಒಳ್ಳೆ ಕಂಟೆಂಟ್ಸ್ ವಿಡಿಯೋಗಳು ಮಾಡಿ ನಿಮಗೆ ತೋರಿಸಿ ಅಪ್ಲೋಡ್ ಮಾಡಿ ಹಾಕ್ತಾ ಇರ್ತೀವಿ. ಅದ್ರಿಗೆ ನಿಮ್ಮ ಸಪೋರ್ಟ್ ನಂಗೆ ಬೇಕು ಸ್ನೇಹಿತರೆ. ತುಂಬ ಜನ ಲೈವ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಅಂದರೆ ಈ ಹಳ್ಳಿ ಕಡೆ ಅಷ್ಟೊಂದು ನೆಟ್ ಸಿಗಲ್ಲ, ಮಾಡೋಕ್ಕೆ ಕೂಡ ಆಗಲ್ಲ. ಬೇಜಾರು ತಿಳ್ಕೊಬೇಡಿ. ಯಾವತ್ತಾದರೂ ಒಂದಿನ ಮಾಡ್ತೀನಿ, ಬೇರೆ ಕಡೆ ಎಲ್ಲಾದರೂ ಹೋಗಿ ಟ್ರೈ ಮಾಡ್ತೀನಿ. ಯಾರು ಬೇಜಾರು ತಿಳ್ಕೊಬೇಡಿ. ಬಟ್ ಮಾಡೇ ಮಾಡ್ತೀನಿ, ಲೈವ್ ಅಲ್ಲಿ ಬರ್ತೀನಿ, ಅವಾಗ ಸಿಗೋಣ, ನಾವೆಲ್ಲರೂ ಮಾತಾಡೋಣ, ಎಲ್ಲರೂ ಹೇಗಿದ್ದೀರಾ ಅಂತ ತುಂಬ ಚೆನ್ನಾಗಿ ಮಾತಾಡೋಣ. ಅದುವರೆಗೂ ನಿಮ್ಗೆಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಗೆಲ್ರಿಗೂ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಿಮ್ಮಲ್ಲಿ ನಾನು ಕೇಳ್ತಾ ಇದ್ದೀನಿ. ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಗೆಲ್ರಿಗೂ ನನ್ನ ಒಂದು ಹೃದಯಪೂರ್ವಕದ ಧನ್ಯವಾದಗಳು ಸ್ನೇಹಿತರೆ.
ಹಳ್ಳಿ ಹಾಡು ತಂದಾನನ ಹಳ್ಳಿ.